ಬೆಳಗ್ಗೆ ಅರ್ಜೆಂಟಲ್ಲಿರುವಾಗ ಫಟಾಫಟ್ ಅಂತ ಹೋಟೆಲ್ಗಿಂತ ಕೂಡ ತುಂಬಾ ರುಚಿಯಾಗಿರುವಂಥ ಪುದೀನ ಪಲಾವನ್ನು ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಮಾಡಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ತುಂಬಾ ಸುಲಭವಾಗಿ ಮಾಡ್ಬೋದಾದಂಥ ಮತ್ತು ನನ್ನ ತುಂಬ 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 ಇಷ್ಟದ Mint Pulav ಅಂದರೆ Pudina Pulav ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಅರ್ಜೆಂಟಲ್ಲಿರುವಾಗ ಕೂಡ ತುಂಬ ಸುಲಭವಾಗಿ ತುಂಬ ಕಮ್ಮಿ ಟೈಮಲ್ಲಿ ಮಾಡ್ಬೋದು. ರೆಸಿಪಿಯನ್ನು ನೋಡಿ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಪಲಾವ್ ಮಾಡೋಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ಒಂದು ಲೋಟದಷ್ಟು ಅಕ್ಕಿಯನ್ನು ನೀರಲ್ಲಿ ನೆನೆ ಹಾಕಲಿಕ್ಕೆ ಇಟ್ಟಿದ್ದೇನೆ. ನಾನು ಊಟದ ಅಕ್ಕಿಯನ್ನೇ ಉಪಯೋಗ ಮಾಡ್ತಾ ಇದ್ದೇನೆ. ಅದಾದ ನಂತರ ಒಂದು ಮಿಕ್ಸಿಗೆ ಒಂದು ಹಿಡಿಗಿಂತ ಸ್ವಲ್ಪ ಕಮ್ಮಿ ಪುದೀನ ಸೊಪ್ಪು, ಹಾಗೆಯೇ ಅಷ್ಟೇ ಕೊತ್ತಂಬರಿ ಸೊಪ್ಪು, 3 ಹಸಿಮೆಣಸಿನ್ಕಾಯಿ, ಒಂದು 1/4 ಇಂಚಷ್ಟು ಶುಂಠಿ, 4 ಬೆಳ್ಳುಳ್ಳಿ, ಹಾಗೆ ಒಂದೆರಡು ಚಮಚದಷ್ಟು ನೀರನ್ನು ಹಾಕಿ ಇದನ್ನ ರುಬ್ಬಿಟ್ಟು ನಾವೊಂದು ಪೇಸ್ಟ್ ರೆಡಿ ಮಾಡ್ಕೋಬೇಕಾಗುತ್ತೆ. ಮಿಂಟು, ಶುಂಠಿ, ಹಸಿಮೆಣಸಿನ್ಕಾಯಿದು ಪೇಸ್ಟ್ ಇದು ಈ ಥರ ಆದರೆ ಸಾಕು. ಈಗ ಸ್ಟವ್ ಮೇಲೆ ಒಂದು ಕುಕ್ಕರನ್ನು ಇಟ್ಬಿಟ್ಟು ಬಿಸಿ ಮಾಡಿಕೊಂಡು ಚೂರು ಒಂದೆರಡು ಚಮಚದಷ್ಟು ತುಪ್ಪನ ಹಾಕ್ಕೊತಾ ಇದ್ದೇನೆ. ಅದಾದ ನಂತರ ಅದು ಕಾದ ನಂತರ ಮೂರು ಏಲಕ್ಕಿ, 3 ಲವಂಗ, ಒಂದು ಪಲಾವ್ ಎಲೆ, ಒಂದುಂಡು ಚಕ್ಕೆ, 1/4 ಚಮಚದಷ್ಟು ಜೀರಿಗೆನ ಹಾಕಿ ಹುರಿದ್ಕೋಬೇಕು. ಅದಾದ ನಂತರ 2 ಈರುಳ್ಳಿಯನ್ನು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ತುಂಬಾ ಚೆನ್ನಾಗಿ ಫ್ರೈ ಆದ ನಂತರ ನಾವು ಬೇರೆ ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ಬೋದು. ಈರುಳ್ಳಿ ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಸೂಪರಾಗಿ ಪಲಾವ್ ರೆಡಿ ಆಗುತ್ತೆ. ಇವಾಗ ನಾವು ಹಸಿಮೆಣಸಿನ್ಕಾಯಿ ಮತ್ತು ಪುದೀನ ಸೊಪ್ಪಿದು ಪೇಸ್ಟ್ ಮಾಡಿದ್ದೀವಲ್ವ, ಅದನ್ನ ಹಾಕೋಬೇಕು. ಈರುಳ್ಳಿ ಫ್ರೈ ಆದ ನಂತರ ಒಳ್ಳೆ ಅರೋಮ ಬರೋ ತನಕ ಇದನ್ನ ಫ್ರೈ ಮಾಡ್ಕೋಬೇಕು. ಕೊನೆಗೆ ನಾವು ಸ್ವಲ್ಪ ಕ್ಯಾರೆಟ್, ಒಂದು ಸ್ವಲ್ಪ ಬೀನ್ಸ, ಒಂದು ಟೊಮೆಟೊನ ಹಾಕ್ಕೊಂಡಿದ್ದೇನೆ. ಸೇರಿಸ್ಕೋಬೋದು. ಸ್ವಲ್ಪ ಬೇಕಾದರೆ ಆಲೂ ಬೇಕಾದರೂ ಸೇರಿಸ್ಬೋದು, ನಿಮ್ಮ ಇಷ್ಟ. ಇಲ್ಲದಿದ್ದರೆ ತೊಂದರೆ ಇಲ್ಲ, ಇಷ್ಟೇ ಸಾಕು. ಈಗ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕೊತಾ ಇದ್ದೇನೆ. ಉಪ್ಪನ್ನು ಹಾಕಿಬಿಟ್ಟು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉರಿಯನ್ನು ಮೀಡಿಯಮ್ ಆಗಿ ಇಟ್ಕೊಳ್ಳಿ. ಈ ಮಸಾಲೆ ಎಲ್ಲ ಹಾಕಿದ ನಂತರ ಒಂದೆರಡು ನಿಮಿಷ ನೀವು ಕೈಯಾಡಿಸಿದ ನಂತರ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕೋಬೋದು. ಯಾಕಂತಂದರೆ ಸ್ವಲ್ಪ ಮೊಸರು ಹಾಕೋದಿರುತ್ತೆ. ಇವಾಗ ಒಂದು 4 ಚಮಚದಷ್ಟು ಮೊಸರನ್ನು ಹಾಕೋಬೇಕು. ಅಂದರೆ ಒಂದು 1/4 ಬೌಲಷ್ಟು ಮೊಸರನ್ನು ಹಾಕ್ಕೊಳ್ಳಿ. ಮೊಸರು ಹಾಕಿದ ನಂತರ ಉರಿಯನ್ನು ಕಮ್ಮಿ ಇಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಈ ಥರ ಮಗ್ಸ್ತಾ ಇರಿ. ತರಕಾರಿನೂ ಸ್ವಲ್ಪ ಬೆಂದಿರುತ್ತೆ. ಇವಾಗ ಅಕ್ಕಿಯನ್ನು ತೊಳೆದ್ಬಿಟ್ಟು ನೀರನ್ನು ಚೆನ್ನಾಗಿ ಬಸಿದ್ಬಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಾಕಿದ ನಂತರ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ.
ನೀವೇನು ಅಂತಂದರೆ ಅಕ್ಕಿಯಲ್ಲಿ ತೊಳೆಯುವಾಗ ಜಾಸ್ತಿ ನೀರಿಟ್ಕೊಂಡು ಹಾಕಿದರೆ ಆಮೇಲೆ ನೀರಿದು ಮೆಷರ್ಮೆಂಟ್ ನಮಗೆ ಸರಿ ಬರಲ್ಲ. ಆದ್ದರಿಂದ ಕರೆಕ್ಟಾಗಿ ಅಕ್ಕಿಯನ್ನು ನೀರಿಂದ ಕಂಪ್ಲೀಟಾಗಿ ಬಸಿದ್ಬಿಟ್ಟು ಹಾಕ್ಕೊಳ್ಳಿ. ಒಂದು ಲೋಟದಷ್ಟು ಅಕ್ಕಿಗೆ 2 ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ, ಸಾಕಾಗುತ್ತೆ. ಮತ್ತೊಂದು ಚೂರು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಅದಾದ ನಂತರ ನಾನು ಒಂದು ಅರ್ಧ ಚಮಚದಷ್ಟು ಸಕ್ಕರೆನ ಉಪಯೋಗ ಮಾಡ್ತೇನೆ. ಸ್ವೀಟಿಶ್ ಫ್ಲೇವರ್ ಬರುತ್ತೆ, ಚೆನ್ನಾಗಿರುತ್ತೆ. ಒಂದು ಕಾಲು ಲಿಂಬೆ ರಸನ ಹಿಂಡ್ಕೊತಾ ಇದ್ದೀನಿ. ಇಷ್ಟೇ. ಒಂದ್ಸರಿ ಕಂಪ್ಲೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪೆಲ್ಲ ಅಂದರೆ ಟೇಸ್ಟನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇವಾಗ ಕುಕ್ಕರನ್ನು ಬಂದ್ ಮಾಡಿಬಿಟ್ಟು ನಾನು 3 ವಿಷಲ್ ಹಾಕಿಸ್ತೇನೆ. ನಾನು ರೈಸ್ ಸ್ವಲ್ಪ ಸಾಫ್ಟ್ ಆದರೆ ಇಷ್ಟ ನಮಗೆ, ಅದಕ್ಕೆ 3 ವಿಷಲ್ ಹಾಕಿಸ್ತೇನೆ. ನಿಮಗೆ ರೈಸ್ ಗಟ್ಟಿ ಬೇಕು ಅಂತಂದರೆ 1 ವಿಷಲ್ ಸಾಕು. ನೋಡಿ, ಪರ್ಫೆಕ್ಟ್ ಆಗಿರುವಂತಹ ಪಲಾವ್ ರೆಡಿಯಾಗಿದೆ. ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಎಷ್ಟು ಸೂಪರಾಗಿ ಬಂದಿದೆ ಅಂತ. ರಾಯ್ತದ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅರ್ಜೆಂಟಲ್ಲಿರುವಾಗ ದಿಢೀರಂತ ಮಾಡ್ಬೋದು. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.